ಇಬ್ಬರು ಮಕ್ಕಳಿರುವವರಿಗೆ ಸಿಗುತ್ತೆ ₹6 ಲಕ್ಷ. ಯೋಜನೆಗೆ ಈಗಲೇ ಅರ್ಜಿ ಸಲ್ಲಿಸಲು ಬೇಕಾದ ದಾಖಲೆಗಳು ಮತ್ತು ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ. ಹೌದು ಸ್ನೇಹಿತರೆ, ಇಬ್ಬರು ಮಕ್ಕಳ ಹೆತ್ತವರು ದಿನಕ್ಕೆ ₹36 ಉಳಿಸಿಕೊಂಡರೆ ಭವಿಷ್ಯದಲ್ಲಿ ₹6 ಲಕ್ಷ ದೊರೆಯುವ ಅವಕಾಶವಿದೆ. ಬಾಲ್ ಜೀವನ್ ಬಿಮಾ ಯೋಜನೆ ಪೋಷಕರಿಗೆ ಆರ್ಥಿಕ ಭದ್ರತೆ ನೀಡುವ ವಿಶಿಷ್ಟ ಹೆಜ್ಜೆ. ಹೆಚ್ಚುವರಿ ಲಾಭ, ಸುರಕ್ಷಿತ ಹೂಡಿಕೆ ಮತ್ತು ಮಕ್ಕಳ ಭವಿಷ್ಯವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡಿರುವ ಪೋಷಕರಿಗೆ ಭಾರತೀಯ ಪೋಸ್ಟ್ ಆಫೀಸ್ ನೀಡುತ್ತಿರುವ ಬಾಲ್ ಜೀವನ್ ಬಿಮಾ ಯೋಜನೆ ಅತ್ಯಂತ ಉಪಯುಕ್ತವಾಗಿದೆ. ದಿನಕ್ಕೆ ಕೇವಲ ₹6 ಅಥವಾ ₹18ರವರೆಗೆ ಹೂಡಿಕೆ ಮಾಡಿದರೆ ಮೆಚ್ಯೂರಿಟಿ ಸಮಯದಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ಪಡೆಯಬಹುದಾಗಿದೆ. ಈ ಯೋಜನೆ ವಿಶೇಷವಾಗಿ ಇಬ್ಬರೂ ಮಕ್ಕಳಿಗೆ ಮಾತ್ರವೇ ಅನ್ವಯವಾಗುತ್ತದೆ. ಉದಾಹರಣೆಗೆ, ಪ್ರತಿದಿನವೂ ಇಬ್ಬರ ಹೆಸರಿನಲ್ಲಿ ₹18 ರೂಪಾಯಿ ಒಬ್ಬರಿಗೆ ₹18 ಇರಿಸಿದ್ದರೆ ತಿಂಗಳಿಗೆ ₹1,080 ಆಗುತ್ತದೆ. ಇದು ವರ್ಷಕ್ಕೆ ₹12,960 ಆದಾಗ, 15 ವರ್ಷಗಳ ನಂತರ ಅದು ₹1,94,400. ವೆಚ್ಚವಾದರೂ ನೀವು ಒಟ್ಟು ₹6 ಲಕ್ಷವರೆಗೆ ₹3 ಲಕ್ಷ ಪ್ರತಿಯೊಬ್ಬರಿಗೆ ಪಡೆಯಬಹುದು. ಇತ್ತೀಚೆಗೆ ಬ್ಯಾಂಕ್ಗಳು ನೀಡುತ್ತಿರುವ ಫಿಕ್ಸ್ಡ್ ಡೆಪಾಸಿಟ್ ದರಗಳು ಕಡಿಮೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಪೋಸ್ಟ್ ಆಫೀಸ್ ಸ್ಕೀಮ್ಗಳು ಹೆಚ್ಚು ಜನಪ್ರಿಯವಾಗುತ್ತಿವೆ. ಮಾತ್ರವಲ್ಲದೆ, ಹೆಚ್ಚಿನ ಲಾಭ ನೀಡುವ ಈ ಯೋಜನೆಗಳು ಕುಟುಂಬದ ಖರ್ಚು ಯೋಜನೆಗೆ ದಿಕ್ಕು ನೀಡುತ್ತವೆ. ಈ ಯೋಜನೆಗೆ ಅರ್ಜಿ ಹಾಕಲು ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ನ ಶಾಖೆಗೆ ಭೇಟಿ ನೀಡಿ. ಅಲ್ಲಿನ ಅಧಿಕಾರಿಗಳು ಮಾಹಿತಿ ನೀಡುತ್ತಿದ್ದು, ಆಧಾರ್ ಮತ್ತು ವಿಳಾಸ ದಾಖಲೆಗಳೊಂದಿಗೆ ಖಾತೆ ತೆರೆಯಬಹುದು. ಇದೊಂದು ಸರಳ ಪ್ರಕ್ರಿಯೆ ಮತ್ತು ಯಾವುದೇ ಬ್ಯಾಂಕ್ ಖಾತೆ ಇಲ್ಲದವರಿಗೂ ಅವಕಾಶವಿದೆ. ಅರ್ಹತೆ ಕುರಿತು ಮಾತನಾಡುವುದಾದರೆ, ಮಕ್ಕಳ ವಯಸ್ಸು 5ರಿಂದ 20 ವರ್ಷದೊಳಗಿರಬೇಕು. ಪೋಷಕರ ವಯಸ್ಸು 45 ವರ್ಷವನ್ನು ಮೀರಬಾರದು. ಇದನ್ನು ಮಕ್ಕಳ ಹೆಸರಿನಲ್ಲಿ ಮಾತ್ರ ತೆರೆಯಬೇಕು ಎಂಬುದು ಯೋಜನೆಯ ನಿರ್ಧಾರ. ಇನ್ನು ಉಳಿತಾಯಕ್ಕೆ ನಿರ್ಧಾರ ಮಾಡಲಾಗದೆ ಗೊಂದಲದಲ್ಲಿರುವ ಪೋಷಕರಿಗೆ ಈ ಯೋಜನೆ ಒಂದು ಸ್ಪಷ್ಟ ಮಾರ್ಗವನ್ನೇ ನೀಡುತ್ತದೆ. ಮಕ್ಕಳು ಉನ್ನತ ಶಿಕ್ಷಣ ಅಥವಾ ಮದುವೆ ಹಂತಕ್ಕೆ ಬಂದಾಗ ಆರ್ಥಿಕ ನೆರವು ಬೇಕಾದಾಗ ಇದು ಅತ್ಯಂತ ಉಪಯುಕ್ತವಾಗಬಹುದು. ನೀವಿನ್ನೂ ಅರ್ಜಿ ಹಾಕಿಲ್ವಾ? ಹಾಗಾದರೆ ಈಗಲೇ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ನಲ್ಲಿ ಅರ್ಜಿ ಹಾಕಿ ಯೋಜನೆಯ ಲಾಭ ಪಡೆಯಿರಿ. ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.